ಈ ಬಡ್ತಿ ನೇಮಕಾತಿಯಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೀತಾ ಇದೆ. ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಕೆಲವು ಹಿರಿಯ ಹಂತದ ಅಧಿಕಾರಿಗಳು ಸರ್ಕಾರಕ್ಕೆ ಶಕ್ತಿಯನ್ನು ತುಂಬಿದ್ದಾರೆ, ಹಣಕಾಸಿನ ನೆರವನ್ನು ನೀಡಿದ್ದಾರೆ. ಈ ಬಡ್ತಿಯಲ್ಲಿ ಅವರಿಗೆ ಒಂದಷ್ಟು ಹಣ ಮಾಡ್ಕೊಳ್ಳೋದಕ್ಕೆ ನಾವು ಅವಕಾಶ ಮಾಡ್ಕೊಡ್ಬೇಕು, ಇಲ್ದಿದ್ರೆ ಮುಂದಿನ ಚುನಾವಣೆ ನಮಗೆ ಸಮಸ್ಯೆ ಆಗುತ್ತೆ. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಬಹಳ ಒಂದು ದೊಡ್ಡ ಹಗರಣಕ್ಕೆ ಕಾರಣ ಆಗಿದೆ. ಕೋಟಿ ಕೋಟಿ ನೂರಾರು ಕೋಟಿ ರೂಪಾಯಿ ಹಗರಣವನ್ನು ಮಾಡ್ತಾ ಇದೆ. ಈ ನಾಡಿನಲ್ಲಿ ಯಾವುದೇ ಜಾತಿ ಧರ್ಮ ಯಾರಿಗೆ ಅನ್ಯಾಯ ಆದಾಗ್ಲೂ ಕೂಡ ಬೀದಿಗೆ ಇಳಿದು ಹೋರಾಟ ಮಾಡೋದ್ರಲ್ಲಿ ಮಾದಿಗರು ಕೂಡ ಮುಂಚೂಣಿ ನಾಯಕರಲ್ಲ ಇದ್ದಾರೆ. ಇವತ್ತು ಆ ಸಮುದಾಯ ನನಗೆ ಅನ್ಯಾಯ ಆಗಿದೆ, ನನಗೆ ನ್ಯಾಯ ಕೊಡಿಸಿ ಅಂತ ಸಮಾಜದ ಕೇಳ್ತಾ ಇದೆ. ಸರ್ಕಾರ ಮೋಸ ಮಾಡ್ತಾ ಇದೆ, ಸಚಿವರುಗಳು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ನಮ್ಮದೇ ಸಮುದಾಯದ ಸಚಿವರು ಅಸಹಾಯಕರಾಗಿದ್ದಾರೆ. ಅವರು ಆಯಾ ಪಕ್ಷದ ಗೇಟ್ ಕೀಪರ್ಗಳ ತರ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಸಮುದಾಯದ ರಕ್ಷಕರು ಆಗಿಲ್ಲ ಅವರು. ಅರವತ್ತ ಏಳು ಪರ್ಸೆಂಟ್ ವೋಟ್ ಕೊಟ್ಟಂತಹ ಈ ಅಸ್ಪೃಶ್ಯ ಸಮುದಾಯ ನ್ಯಾಯವನ್ನ ಕೇಳ್ತಾ ಇದ್ರೆ ಅನ್ಯಾಯ ಮಾಡ್ತಾ ಇದ್ದೀರಲ್ಲ, ನಾವು ನಿಮಗೆ ವೋಟ್ ಕೊಟ್ಟು, ನಮ್ಮ ಸಮುದಾಯದವರು ನಿಮಗೆ ವೋಟ್ ಕೊಟ್ಟು ನಿಮಗೆ ಅಧಿಕಾರವನ್ನ ಕೊಟ್ಟು ನೂರ ಮೂವತ್ತಾರು ಸೀಟ್ ತಂದ್ರಲ್ಲ, ಅದಕ್ಕೆ ಪ್ರಾಯಶ್ಚಿತ್ತವಾಗಿ ನಾವು ಮಾಡಿರೋ ತಪ್ಪಿಗೆ ಪ್ರಾಯಶ್ಚಿತ್ತವಾಗಿ ನಮ್ಮನ್ನ ನಾವು ದಂಡಿಸ್ಕೊಳ್ತೀವಿ. ನಾವೆಲ್ಲರೂ ಕೂಡ ಏನು ಅರೆಬೆತ್ತಲೆಯಾಗಿ ನಮಗೆ ನಾವು ಚಡಿ ಏಟು ಹೊಡ್ಕೊಳ್ಳುವಂತ ಕೆಲಸವನ್ನ ಮಾಡಿ ಕ್ಷಮಿಸ್ಬಿಡ್ರಪ್ಪ ಸರ್ಕಾರವೇ, ನಿಮ್ಮನ್ನ ಅಧಿಕಾರಕ್ಕೆ ತಂದಿದ್ದಕ್ಕೆ ಸರಿಯಾದ ಬಹುಮಾನ ಕೊಟ್ಟಿದ್ದೀರಿ, ನಮ್ಮ ಸಮುದಾಯದ ತಪ್ಪಿಗೆ ನಾವು ಶಿಕ್ಷೆ ಅನುಭವಿಸ್ತಾ ಇದೀವಿ ಅಂತ ಚಡಿ ಏಟು ಹೊಡ್ಕೊಂಡು ನಾವು ಅಲ್ಲಿಂದ ನಮ್ಮ ಅರೆಬೆತ್ತಲೆ ಪಾದಯಾತ್ರೆ ಪ್ರಾರಂಭ ಮಾಡ್ತೀವಿ. ಮೈಸೂರಿನ ಡಿ ಸಿ ಕಚೇರಿ ಮುಂದೆ ಡಿ ಸಿ ಕಚೇರಿ ಮುಂದೆ ಮೈ ಮೇಲೆ ಮಲ ಸುರ್ಕೊಳ್ಳುವಂತಹ ಒಂದು ಅನಾಗರಿಕವಾದಂತಹ ವರ್ತನೆಯನ್ನ ನಾವು ತೋರಿಸ್ತಾ ಇದ್ದೀವಿ. ಇದು ಯಾಕೆ ಅನಾಗರಿಕ ಅಂತ ನಾನೇ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅನಾಗರಿಕ ಸರ್ಕಾರಕ್ಕೆ ಅನಾಗರಿಕವಾದಂತಹ ಉತ್ತರ. ಈಗ ಅವರು ನಾಗರಿಕರಾಗಿ ನಡ್ಕೊಂಡಿದ್ರೆ, ನಾಲಿಗೆ ಮೇಲೆ ನಿಂತಿದ್ದಿದ್ರೆ, ಇದು ಅನ್ನ ತಿನ್ನೋ ನಾಲಿಗೆ ಅಂತ ತೋರಿಸಿದ್ದಿದ್ರೆ ನಾವು ಕೂಡ ನಾಗರಿಕವಾಗಿ ಅವ್ರ ಹತ್ರ ನಡ್ಕೋತಾ ಇದ್ವಿ. ಅನಾಗರಿಕವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿ ಮಾತಿನ ತಪ್ಪಿ ನಂಬಿಕೆ ದ್ರೋಹ ಮಾಡಿದಂತ ಸರ್ಕಾರಕ್ಕೆ ನಾವು ಅನಾಗರಿಕವಾದಂತಹ ವರ್ತನೆಯ ಮೂಲಕವೇ ನಾವು ಉತ್ತರವನ್ನ ಕೊಡ್ತಾ ಇದ್ದೀವಿ. ಮೈ ಮೇಲೆ ಮಲ ಸುರ್ಕೊಳ್ಳೋ ಕೆಲಸವನ್ನ ಮಾಡ್ತೀವಿ. ಏನ್ ಭ್ರಷ್ಟಾಚಾರದಲ್ಲಿ ತೊಡಗಿದಾರಲ್ಲ ಅವರ ಪ್ರತಿಮೆಗಳನ್ನ, ಅವರ ಮುಖವಾಡಗಳನ್ನ ಧರಿಸಿ ನಾವು ಅವರ ಮುಖವಾಡಗಳನ್ನ ನಾವು ಧರಿಸ್ತೀವಿ, ನಮ್ಮ ಕೊರಳಲ್ಲಿ ಚಪ್ಪಲಿ ಹಾರ ಹಾಕೋತೀವಿ. ಅಂದ್ರೆ ಅವರ ಸ್ವರೂಪವಾಗಿ ಹೇಳ್ತೀವಿ. ಈಗ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಮುಖವಾಡ ನಾನು ಹಾಕೊಂಡ್ರೆ, ನಾನ್ ಚಪ್ಪಲಿ ಹಾರ ಹಾಕೊಂಡ್ರೆ ನಾನೇ ಮುಖ್ಯಮಂತ್ರಿಯಾಗಿ ಮಾತಾಡ್ತೀನಿ, ಕ್ಷಮಿಸ್ಬಿಡ್ರಪ್ಪ, ನಾನು ಜಗಜೀವನ್ ರಾಮ್ರವರ ಜನ್ಮ ದಿನಾಚರಣೆ ದಿವಸ ನಿಮ್ಮ ಆ ಜ ಏನೋ ಹಕ್ಕೊತ್ತಾಯ ಏನಿತ್ತು ಅದನ್ನ ಈಡೇರಿಸ್ತೀನಿ ಅಂತ ಮಾತು ಕೊಟ್ಟು ಜಗಜೀವನ್ ರಾಮ್ರವರಿಗೆ ಅವಮಾನ ಮಾಡಿದ್ದೀನಿ ನಾನು. ಅವರ ಜನ್ಮ ದಿನಾಚರಣೆ ರಾಷ್ಟ್ರ ನಾಯಕರಾದಂತಹ ಜಗಜೀವನ್ ರಾಮ್ರವರ ಹೆಸರಿನಲ್ಲಿ ಮಾದಿಗ ಸಮುದಾಯಕ್ಕೆ ಸುಳ್ಳು ಹೇಳಿದ್ದೀನಿ ನಾನು. ಆ ಕಾರಣಕ್ಕೆ ನನ್ನ ಕ್ಷಮಿಸ್ಬಿಡ್ರಪ್ಪ ಅಂತ ಚಪ್ಪಲಿ ಹಾರ ಹಾಕೊಂಡು ಮುಖ್ಯಮಂತ್ರಿಯ ಮುಖವಾಡ ತೊಟ್ಕೊಂಡು ಕ್ಷಮೆಯನ್ನ ಕೇಳುವಂತಹ ಪ್ರತಿಭಟನೆಯನ್ನ ನಡೆಸ್ತೀವಿ. ಕಾಂಗ್ರೆಸ್ ಸರ್ಕಾರಕ್ಕೆ ಬಡ್ತಿ ನೇಮಕಾತಿ ನಿಲ್ಲಿಸದ ಕಾಂಗ್ರೆಸ್ ಸರ್ಕಾರಕ್ಕೆ
ವಚನ ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಮಾತು ತಪ್ಪಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಬ್ಲಾಕ್ ಮೇಲ್ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈವಾಗಲಿ, ಜೈವಾಗಲಿ.
ಚಿತ್ರದುರ್ಗ ಜಿಲ್ಲೆಯ ಎಲ್ಲ ನನ್ನ ಗೌರವಾನ್ವಿತ ಪತ್ರಿಕಾ ಮಾಧ್ಯಮದವರಲ್ಲಿ ಜೈ ಭೀಮ್ ವಂದನೆಗಳನ್ನ ಸಲ್ಲಿಸ್ತಾ ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶವನ್ನ ನಿಮ್ಮ ಮುಂದೆ ಇಡೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಕಳೆದ ಎಪ್ಪತ್ತೇಳು ದಿವಸಗಳಾಯ್ತು ನಮ್ಮ ಒಂದು ಕ್ರಾಂತಿಕಾರಿ ಹೋರಾಟವನ್ನ ಪ್ರಾರಂಭ ಮಾಡಿ. ಮೊದಲಿಗೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿ ಹರಿಹರದಿಂದ ಪಾದಯಾತ್ರೆ ಸುಮಾರು ಮುನ್ನೂರ ಕಿಲೋಮೀಟರ್ ಹತ್ರ ಹತ್ರ ನಡೆದು ಬೆಂಗಳೂರನ್ನು ತಲುಪಿ ಸರ್ಕಾರವನ್ನ ಒಳ ಮೀಸಲಾತಿಗಾಗಿ ಆಗ್ರಹಿಸಿದ್ದು. ಮತ್ತು ಒಂದು ಮುಖ್ಯವಾಗಿ ಗಮನಿಸಬೇಕಾಗಿರೋದು, ಈ ಈ ನಮ್ಮ ಹೋರಾಟ ಪ್ರಾರಂಭ ಆಗಿದ್ದು ಒಳ ಮೀಸಲಾತಿಯನ್ನ ಜಾರಿಗೊಳಿಸಿ ಅನ್ನುವ ಜೊತೆನಲ್ಲಿ ಒಳ ಮೀಸಲಾತಿ ಇಲ್ಲದೇನೆ ಬ್ಯಾಕ್ಲಾಗ್ಗಳನ್ನ ತುಂಬೋದಕ್ಕೆ ಪ್ರಯತ್ನ ಪಟ್ಟಂತದ್ದು, ಮತ್ತೆ ಹೊಸ ನೇಮಕಾತಿ ಪ್ರಕ್ರಿಯೆಗೆ ಚಾಲನೆ ಕೊಟ್ಟಿದ್ದು, ಬಡ್ತಿ ನೇಮಕಾತಿಗಳಿಗೆ ಚಾಲನೆ ಕೊಟ್ಟಿದ್ದನ್ನ ಖಂಡಿಸಿ ನಾವು ಈ ಒಂದು ರಥ ಒಂದು ಪಾದಯಾತ್ರೆಯನ್ನ, ಕ್ರಾಂತಿಕಾರಿ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದ್ದು. ಒಳ ಮೀಸಲಾತಿಯ ಹಕ್ಕೊತ್ತಾಯ ಒಂದೇ ಇದರ ಉದ್ದೇಶ ಆಗಿರಲಿಲ್ಲ. ಒಳ ಮೀಸಲಾತಿ ಇಲ್ಲದೆ ಆಗ್ತಾ ಇರುವಂತಹ, ಸಮಾಜಕ್ಕೆ ಆಗ್ತಾ ಇರುವಂತಹ ಅನ್ಯಾಯದ ವಿರುದ್ಧ ಇದು ಸಿಡಿದು ನಿಂತಿದ್ದು. ಒಳ ಮೀಸಲಾತಿ ಜಾರಿ ಇಲ್ಲದೆ ಯಾವುದೇ ಹೊಸ ನೇಮಕಾತಿ ಇಲ್ಲ, ಬ್ಯಾಕ್ಲಾಗ್ ಇಲ್ಲ, ಬಡ್ತಿ ಇಲ್ಲ ಅಂತ ಹೇಳಿದಂತ ನಿಯಮವನ್ನ ಮೀರಿ ನೇಮಕಾತಿ ಪ್ರಕ್ರಿಯೆಗೆ ಚಾಲನೆ ಕೊಟ್ಟಿದ್ದು, ಮತ್ತೆ ಕ್ಯಾಬಿನೆಟ್ ಡಿಸಿಷನ್ಗೆ ತಿದ್ದುಪಡಿ ಕೋರಿ ಹೊಸ ನೇಮಕಾತಿಗೆ ಅವಕಾಶ ಮಾಡಿಕೊಡಿ ಅಂತ ಪ್ರಯತ್ನ ಮಾಡಿದ್ದು, ಇದ್ರ ವಿರುದ್ಧ ನಾವು ಬೀದಿಗೆ ಎಳೆದಿದ್ದು. ತಮ್ಮೆಲ್ಲರೂ ಸಹಕಾರ ಕೂಡ ಇತ್ತು, ಎಲ್ಲ ಪತ್ರಿಕಾ ಮಾಧ್ಯಮದವರ ಸಹಕಾರ ಇತ್ತು, ಸರ್ಕಾರದ ಗಮನ ಸೆಳೀತು. ನಮ್ಮ ಹೋರಾಟ ಪ್ರಾರಂಭ ಆಗಿ ಇದೇ ಚಿತ್ರದುರ್ಗದಲ್ಲಿ ರಕ್ತದಾನ ಶಿಬಿರ ಮಾಡಿದ್ದು, ನೆಕ್ಸ್ಟ್ ಡೇ ಬ್ಯಾಕ್ಲಾಗ್ಗಳನ್ನ ಸ್ಟಾಪ್ ಮಾಡುವಂಥದ್ದು, ಹಾಗೆ ಹೊಸ ನೇಮಕಾತಿಗಳನ್ನ ಪ್ರಕ್ರಿಯೆ ಸ್ಟಾಪ್ ಮಾಡುವಂತಹ ಆದೇಶ ನಮ್ಮ ಕೈ ಸೇರ್ತು. ನಮಗೆ ಬಹಳ ಒಂದು ಒಂದು ಗೆಲ್ಬೋದು. ಎರಡನೇ ಹಂತದಲ್ಲಿ ಎಚ್ ಸಿ ಮಹದೇವಪ್ಪನವರು ಇಲ್ಲಿಯವರೆಗೂ ಕೂಡ ಕ್ಯಾಬಿನೆಟ್ ಡಿಸಿಷನ್ ಮೀರಿ ಕೂಡ, ಮತ್ತೆ ಸರ್ಕಾರಿ ಆದೇಶವನ್ನ ಮೀರಿ, ಮುಖ್ಯಮಂತ್ರಿಗಳ ಆದೇಶವನ್ನ ಮೀರಿ ಬಡ್ತಿ ಪ್ರಕ್ರಿಯೆಯನ್ನ ಇವತ್ತಿಗೂ ಕೂಡ ಮುಂದುವರಿಸ್ತಾ ಇದ್ದಾರೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳನ್ನ ಶಾಲಿನಿ ರಜನೀಶ್ ಅವರನ್ನ ಇದ್ರ ಬಗ್ಗೆ ನಾವು ಸ್ಪಷ್ಟೀಕರಣ ಕೇಳಿದ್ರೆ, ಕ್ಯಾಬಿನೆಟ್ ಅಲ್ಲಿ ಆದಂತಹ ಡಿಸಿಷನ್ ಅನ್ನ ನೇರವಾಗಿ ನಾವು ಸರ್ಕಾರಿ ಆದೇಶ ಅಂತ ತಗೊಳ್ಳಲ್ಲ, ಸಮಾಜ ಕಲ್ಯಾಣ ಇಲಾಖೆಯ ಮೂಲಕ ಪ್ರಪೋಸಲ್ ಸರ್ಕಾರಕ್ಕೆ ಬರಬೇಕು, ಆ ನಂತರ ನಾವು ಅದನ್ನ ಗೌರ್ಮೆಂಟ್ ಆರ್ಡರ್ ಆಗಿ ಪರಿವರ್ತಿಸ್ತೀವಿ, ಅದಕ್ಕೆ ಬೇಕಾದ ಒಂದು ಪ್ರೊಸೀಜರ್ ಇದೆ ಅಂತ. ನಾವಾಗ ಅಲ್ಲಿ ಪರಿಶೀಲನೆ ಮಾಡುವಾಗ ಕ್ಯಾಬಿನೆಟ್ ಅಲ್ಲಿ ಆದಂತಹ ಡಿಸಿಷನ್ ಅನ್ನ ತಿರುಚಿ ಸಮಾಜ ಕಲ್ಯಾಣ ಇಲಾಖೆ ಕೆಲವು ಆ ಸೇರ್ಪಡೆಗೊಂಡಂತಹ ಸೂಚನೆಗಳನ್ನ ಸಮೇತ, ಅಂದ್ರೆ ಎಲ್ಲ ನೇಮಕಾತಿಗಳನ್ನು ತಡೆ ಹಿಡಿಯಲಾಗುವುದು ಅನ್ನೋ ಜಾಗದಲ್ಲಿ ಎಲ್ಲ ನೇಮಕಾತಿ ಅಂದ್ರೆ ಅಲ್ಲಿ ಬಡ್ತಿನೂ ಸೇರ್ತಾ ಇತ್ತು, ಬ್ಯಾಕ್ಲಾಗು ಸೇರ್ತಾ ಇತ್ತು, ಹೊಸ ಜನರಲ್ ನೇಮಕಾತಿಗಳು ಕೂಡ ಸೇರ್ತಾ ಇತ್ತು. ಆದ್ರೆ ಎಲ್ಲ ಅನ್ನೋ ಪದವನ್ನ ತೆಗೆದು ನೇರ ನೇಮಕಾತಿ ಅಂತ ಮಾಡಿ ಬಡ್ತಿ ನೇಮಕಾತಿಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದು ಪ್ರಯುಕ್ತ ಇವತ್ತಿಗೂ ಸಾವಿರಾರು ಬಡ್ತಿಗಳಾಗ್ತಾ ಇದ್ದಾವೆ. ನಾನು ನೇರವಾದ ಆರೋಪ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಇದು ಸರ್ಕಾರದಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿರುವಂತಹ ಸಚಿವರುಗಳೇ ಹೇಳಿರುವಂತಹ ಮಾತುಗಳು. ಈ ಬಡ್ತಿ ನೇಮಕಾತಿಯಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೀತಾ ಇದೆ. ಯಾಕೆ ಅಂತಂದ್ರೆ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಕೆಲವು ಹಿರಿಯ ಹಂತದ ಅಧಿಕಾರಿಗಳು ಸರ್ಕಾರಕ್ಕೆ ಶಕ್ತಿಯನ್ನು ತುಂಬಿದ್ದಾರೆ, ಹಣಕಾಸಿನ ನೆರವನ್ನು ನೀಡಿದ್ದಾರೆ. ಈ ಬಡ್ತಿಯಲ್ಲಿ ಅವರಿಗೆ ಒಂದಷ್ಟು ಹಣ ಮಾಡ್ಕೊಳ್ಳೋದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು, ಇಲ್ದಿದ್ರೆ ಮುಂದಿನ ಚುನಾವಣೆ ನಮಗೆ ಸಮಸ್ಯೆ ಆಗುತ್ತೆ. ನೀವು ನಮ್ಮ ಪಕ್ಷದವರು, ನೀವೇ ನಮ್ಮ ವಿರುದ್ಧ ಬಡ್ತಿ ನಿಲ್ಲಿಸಿ ಅಂತ ನಿಂತ್ರೆ ನಮ್ಮ ಸರ್ಕಾರಕ್ಕೆ, ನಮ್ಮ ಪಕ್ಷಕ್ಕೆ ಹಾನಿ ಆಗೋದಿಲ್ವಾ? ನೀವು ನಮಗೆ ಕೋಆಪರೇಟ್ ಮಾಡಬೇಕು ಅಂತ ಮಾಜಿ ಸಚಿವರುಗಳಿಗೆ, ಒಳ ಮೀಸಲಾತಿ ಹೋರಾಟಗಾರರು ಅನ್ನಿಸ್ಕೊಂಡಿರುವಂತಹ ಕಾಂಗ್ರೆಸ್ನಲ್ಲಿರುವಂತಹ ಕೆಲವರಿಗೆ ಒತ್ತಾಯ ತಂದು ಬಡ್ತಿ ನೇಮಕಾತಿನ ತಡೆ ಹಿಡಿಯುವಂತಹ ಹೋರಾಟವನ್ನೇ ಕೈ ಬಿಡಿಸಿದ್ರು. ಸೊ ಹಾಗಾಗಿ ನಾವು ಎಪ್ಪತ್ತೇಳು ದಿವಸದಿಂದ ಏನು ರಥಯಾತ್ರೆ ಮಾಡ್ತಾ ಇದ್ದೀವಿ. ಇದು ಶಾಂತಿಯುತವಾಗಿತ್ತು, ಉಗ್ರ ಸ್ವರೂಪ ಇರಲಿಲ್ಲ. ಇದು ಹೇಗಿತ್ತು ಅಂತಂದ್ರೆ ಸರ್ಕಾರದ ಒಳ ಮೀಸಲಾತಿಯನ್ನ ಜಾರಿ ತರುವಂತ ಒತ್ತಾಯವನ್ನು ತರ್ತಾ ನಾವು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಅರಿವನ್ನು ಮೂಡಿಸುವಂತಹ ಕಾರ್ಯಕ್ರಮವನ್ನು ಶಾಂತಿಯುತವಾಗಿ ಮಾಡ್ತಾ ಬರ್ತಾ ಇದ್ವಿ. ಇನ್ನು ಮುಂದೆ ಹಂಗೆ ನಡೆಯಕ್ಕೆ ಸಾಧ್ಯ ಆಗಲ್ಲ. ಯಾಕೆ ಅಂತಂದ್ರೆ ನಾವು ನಮ್ಮ ಗೌರವಾನ್ವಿತ ಮಾಜಿ ಸಚಿವ ಆಂಜನೇಯ ಅವರು ಮತ್ತೆ ಕೆಲವು ಹಿರಿಯ ಒಳ ಮೀಸಲಾತಿ ಹೋರಾಟಗಾರರನ್ನ ನಂಬಿದ್ವಿ. ಅವ್ರು ನಮಗೆ ನಂಬಿಕೆ ಮಾತು ಕೊಟ್ಟಿದ್ರು. ಫ್ರೀಡಂ ಪಾರ್ಕ್ನಲ್ಲಿ ನಡೀತಾ ಇದ್ದಂಥ ಅನಿರ್ದಿಷ್ಟ ಧರಣಿಯ ಹೋರಾಟ ಚಪ್ರಕ್ಕೆ ಬಂದು ಅವ್ರು ನಮ್ಗೆ ಹೇಳಿದ್ದು, ಬಡ್ತಿ ನೇಮಕಾತಿಯನ್ನು ನಿಲ್ಸೇ ನಿಲ್ಲಿಸ್ತೀವಿ, ಸರ್ಕಾರವೂ ಒಪ್ಕೊಂಡಿದೆ ಅಂತ. ಅದಕ್ಕೆ ಪೂರಕವಾಗಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಕೂಡ ಮುಂದಿನ ಕ್ಯಾಬಿನೆಟ್ನಲ್ಲಿ ಆ ಸಬ್ಜೆಕ್ಟ್ ಇಟ್ಟು ಸ್ಟಾಪ್ ಮಾಡ್ತೀವಿ ಅಂತ ನಮಗೆ ಮಾತು ಕೊಟ್ಟಿದ್ರು. ಮತ್ತದಕ್ಕೂ ಮತ್ತಷ್ಟು ಪೂರಕವಾಗಿ ಮೊನ್ನೆ ಮುಖ್ಯಮಂತ್ರಿಗಳು ಏಪ್ರಿಲ್ ಐದನೇ ತಾರೀಕು ಬಾಬು ಜಗಜೀವನ್ ರಾಮ್ರವರ ಜನ್ಮದಿನಾಚರಣೆಯ ದಿವಸ ಸರ್ಕಾರಿ ಕಾರ್ಯಕ್ರಮ, ಅದು ಜನ್ಮದಿನ ಸರ್ಕಾರಿ ಕಾರ್ಯಕ್ರಮದ ವೇದಿಕೆ ಮೇಲೆ ನಿಂತ್ಕೊಂಡು ಮಾಜಿ ಸಚಿವ ಆಂಜನೇಯವರನ್ನ ಉದ್ದೇಶಿಸಿ ಮಾತಾಡ್ತಾ, ಆಂಜನೇಯವರೇ, ಯಾವ ಬಡ್ತಿ ನೇಮಕಾತಿಗಳು ಆಗ್ತಾ ಇಲ್ಲ, ನಾವು ಮಾಡೋದು ಇಲ್ಲ, ಒಂದು ವೇಳೆ ಹಾಗೇನಾದ್ರೂ ಹೊಸ ನೇಮಕಾತಿಗಳು ಆಗಿದ್ರೆ ಅದನ್ನು ರದ್ದು ಮಾಡ್ತೀವಿ ಅಂತ ಮಾತಾಡಿದ್ದು ತಮ್ಮ ಮಾಧ್ಯಮಗಳಲ್ಲಿ ತಾವೇ ಎಲ್ಲ ನೋಡಿದ್ರಿ, ನಮಗೂ ಗೊತ್ತಿದೆ. ಅವರ ಮಾತಾಡಿ ಇವಾಗ ಐವತ್ತು ದಿವಸ ಆಯ್ತು. ಐವತ್ತು ದಿವಸ ಆದ್ರೂ ಕೂಡ ಬಡ್ತಿ ನೇಮಕಾತಿಗಳು ನಿಂತಿಲ್ಲ. ಬದಲಾಗಿ ಬಡ್ತಿ ನೇಮಕಾತಿಗಳು ಮತ್ತಷ್ಟು ಯುದ್ಧೋಪಾದಿಯಲ್ಲಿ ಬಹಳ ಸಾವಿರಾರು ಗಟ್ಟಲೆ ಆಗ್ತಾ ಇದೆ. ಎಲ್ಲದಕ್ಕೂ ಕಾರಣ ಭ್ರಷ್ಟಾಚಾರ, ಹಣ. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇದಕ್ಕೆ ಸಂಬಂಧಪಟ್ಟಂತ ಆದೇಶವನ್ನು ಹೊರಡದೇ ಇರೋದ್ರಲ್ಲಿ ಬಹಳ ಒಂದು ದೊಡ್ಡ ಹಗರಣಕ್ಕೆ ಕಾರಣ ಆಗಿದೆ. ಕೋಟಿ ಕೋಟಿ ನೂರಾರು ಕೋಟಿ ರೂಪಾಯಿ ಹಗರಣವನ್ನು ಮಾಡ್ತಾ ಇದೆ. ಈ ನಮ್ಮ ಮಾದಿಗ ಸಮುದಾಯಕ್ಕಂತೂ ಬಹಳ ನಷ್ಟ ಆಗುತ್ತೆ. ಯಾಕಂದ್ರೆ ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ಪ್ರಮೋಷನ್ ತಗೊಳ್ಳೋ ಸ್ಥಿತಿಯಲ್ಲಿ ಈ ಸಮುದಾಯ ಇಲ್ಲ. ಸಾಮಾಜಿಕವಾಗಿ ತುಂಬಾ ಅನ್ಯಾಯಕ್ಕೊಳಗಾಗಿದೆ. ನೇರವಾಗಿ ಹೇಳ್ತಾ ಇದ್ದೀವಿ, ಮುಖ್ಯಮಂತ್ರಿಗಳೇ, ನಿಮ್ಮದು ಅನ್ನ ತಿನ್ನುವ ನಾಲಿಗೆ ಆಗಿದ್ರೆ ಆಡಿದ ಮಾತಿನ ಮೇಲೆ ನಿಂತ್ಕೊಳ್ಳಿ. ನಾವೇನು ಹೊಸದಾಗೇನು ಕೇಳ್ತಾ ಇಲ್ಲ. ತಾವೇ ಮಾತಾಡಿರುವ ಮಾತಿನ ಮೇಲೆ ನಿಂತ್ಕೊಳ್ಳಿ, ಬಡ್ತಿಯನ್ನು ನಿಲ್ಲಿಸಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ. ಕೆ ಎಚ್ ಮುನಿಯಪ್ಪ ಅವರೇ, ಆರ್ ಬಿ ತಿಮ್ಮಾಪುರ ಅವರೇ, ಕುಲಕಂಟಕರಾಗಬೇಡಿ ನೀವು, ಸಮಾಜಕ್ಕೆ ಕುಲಕಂಟಕರಾಗಬೇಡಿ. ನೀವು ನಿಮ್ಮ ಸ್ವಾರ್ಥವನ್ನ, ಅಸಹಾಯಕತೆಯನ್ನ ಬಿಟ್ಟು ಬಡ್ತಿ ನೇಮಕಾತಿಯನ್ನ ಸ್ಟಾಪ್ ಮಾಡಿಸಿ ಒಳ ಮೀಸಲಾತಿಯನ್ನ ಜಾರಿಗೊಳಿಸಿ. ಪ್ರಿಯಾಂಕ ಖರ್ಗೆ ಅವರೇ, ರಾಹುಲ್ ಗಾಂಧಿ ಅವರೇ, ಎಚ್ ಸಿ ಮಹದೇವಪ್ಪನವರೇ, ನಮ್ಮ ಸಮುದಾಯಗಳ ಮೇಲೆ ಯಾಕಿಷ್ಟು ದ್ವೇಷ ನಿಮಗೆ? ಮೊದಲು ಮನುಷ್ಯರಾಗಿ ನೀವು ಮೊದಲು ಮನುಷ್ಯರಾಗಿ ಆಮೇಲೆ ಸಚಿವರಾಗಿರುವಂತೆ ಅನ್ನುವಂತಹ ಆಗ್ರಹದೊಂದಿಗೆ ನಾವೀಗ ಈ ಒಂದು ರಥಯಾತ್ರೆಯನ್ನ ಇಲ್ಲಿಗೆ ಮೊಟಕುಗೊಳಿಸಿ, ಯಾಕಂದ್ರೆ ಇದು ಶಾಂತಿಯುತವಾಗಿ ಹಿಂಗೆ ಹೋಗ್ತಾ ಇದ್ರೆ ಈ ಸರ್ಕಾರ ನಮ್ಮ ಮಾತು ಕೇಳೋ ಸ್ಥಿತಿಲಿಲ್ಲ, ಮತ್ತೆ ಬಡ್ತಿ ನಿಲ್ಸಲ್ಲ ಅನ್ನುವಂತಹ ಒಂದು ಸೂಚನೆಯನ್ನ ಮಾಜಿ ಸಚಿವರು ಮತ್ತೆ ಒಳ ಮೀಸಲಾತಿ ಹೋರಾಟಗಾರರು ಪರಮೇಶ್ವರ್ ಅವರಿಂದ ಕೇಳಿ ತಿಳಿದು ನಮ್ಮ ಮೇಲೆ ಆ ಒಂದು ಅಭಿಪ್ರಾಯನ ಹೇರೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ನೀವು ಏನು ಬಡ್ತಿ ಬಗ್ಗೆ ಏನು ಮಾತಾಡೋದು ಬೇಡ, ಅವ್ರು ಮಾಡೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಅಂತ. ಸೊ ಆ ಕ್ಷಣದಿಂದಲೇ ನಾವು ನಮ್ಮ ನಿರ್ಧಾರವನ್ನು ಬದಲಾಯಿಸ್ತಾ ಇದ್ದೀವಿ. ಇದಕ್ಕೆ ಕಾರಣ ಕಾಂಗ್ರೆಸ್ ಅನ್ನ ಓಲೈಸ್ತಾ ಇರುವಂತಹ ಒಳ ಮೀಸಲಾತಿ ಹೋರಾಟಗಾರರೇ, ಇದಕ್ಕೆ ಕಾರಣ ಆ ಒಳ ಮೀಸಲಾತಿಯ ವಿಚಾರದಲ್ಲಿ ಮುಂಚೂಣಿಯಲ್ಲಿದ್ದಂತಹ ಮಾಜಿ ಸಚಿವರುಗಳೇ. ಸೊ ಹಾಗಾಗಿ ನಿಮ್ಮ ಜವಾಬ್ ನಾವು ನಿಮ್ಮನ್ನು ನಂಬಿದ್ವಿ, ನಿಮ್ಮ ಜವಾಬ್ದಾರಿ ನೀವು ನಿಭಾಯಿಸ್ತೀವಿ ಅಂತ ನಂಬಿಕೆ ಇಟ್ಟಿದ್ವಿ. ನೀವು ಅಸಹಾಯಕತೆಯನ್ನು ಪ್ರದರ್ಶನ ಮಾಡಿದಿರಿ, ನಿಮ್ಮ ಅಸಹಾಯಕತೆಯನ್ನು ನಾವು ಗೌರವಿಸ್ತೀವಿ. ನೀವು ನಿಮ್ಮ ಪಕ್ಷದಲ್ಲಿದ್ದೀರಿ, ನಿಮ್ಮ ಲಿಮಿಟ್ ಅದು, ನೀವು ಅದನ್ನ ಮೀರಕ್ಕಾಗಲ್ಲ, ನಿಮಗೆ ಶಕ್ತಿ ಇಲ್ಲ. ಸೊ ನಮ್ಮ ಮಾರ್ಗವನ್ನ ನಾವಿನ್ನು ಮುಂದೆ ಏನು ಪಾದಯಾತ್ರೆಯಲ್ಲಿ ಅನುಸರಿಸಿದಂಥ ಉಗ್ರವಾದದ ಸ್ವರೂಪ ಇದೆ, ಆ ಸ್ವರೂಪಕ್ಕೆ ಮತ್ತೆ ಮರಳ್ತಾ ಇದ್ದೀವಿ. ಆ ಕಾರಣಕ್ಕೆ ಚಿತ್ರದುರ್ಗದಿಂದ ಇನ್ನು ಮುಂದೆ ಆಗುವಂತಹ ಯಾವುದೇ ರಥಯಾತ್ರೆ ಕಾರ್ಯಕ್ರಮಗಳನ್ನ ಇಲ್ಲಿಗೆ ನಾವು ತಡೆ ಹಿಡಿದು ನಾವು ಮೈಸೂರಿಗೆ ಶಿಫ್ಟ್ ಆಗ್ತಾ ಇದ್ದೀವಿ. ಮೈಸೂರಿನ ಚಾಮುಂಡಿ ಬೆಟ್ಟದ ಮಹಿಷಾಸುರ ಪ್ರತಿಮೆ ಏನಿದೆ, ಅಲ್ಲಿ ತಾಯಿ ಚಾಮುಂಡಿಗೆ ಆಶೀರ್ವಾದ ಪಡೆದು ಮಹಿಷಾಸುರ ಪ್ರತಿಮೆಯಿಂದ ನಾವು ಅರೆಬೆತ್ತಲೆಯಾದಂತಹ ಪಾದಯಾತ್ರೆ ಕಾರ್ಯಕ್ರಮವನ್ನ ಬೆಂಗಳೂರು ಕಡೆಗೆ ತಗೊಂಡೋಗ್ತಾ ಇದ್ದೀವಿ. ಅದು ಜೂನ್ ಒಂಬತ್ತರ ಸಮಾ ಸಮಾರೋಪ ಸಮಾವೇಶ ಏನಿತ್ತು ಅದೇನು ಚೇಂಜ್ ಆಗಲ್ಲ. ನಾವು ರಥಯಾತ್ರೆ ಮಾಡಿದ್ರು ಜೂನ್ ಒಂಬತ್ತೆ, ಪಾದಯಾತ್ರೆ ಮಾಡಿದ್ರು ಕೂಡ ಜೂನ್ ಒಂಬತ್ತಕ್ಕೆ ಬೆಂಗಳೂರು ತಲುಪ್ತೀವಿ. ಬೆಂಗಳೂರಿನಲ್ಲಿ ಲಕ್ಷಾಂತರ ಜನ, ಇಡೀ Karnataka ದ ಸಮಸ್ತ ಒಳಮೀಸಲಾತಿ ಪರವಾದ ಮನಸ್ಸುಗಳು, ಎಲ್ಲ ಜಾತಿ ವರ್ಗದವರು ಕೂಡ, ಯಾಕಂದ್ರೆ ನಾನು ಪ್ರಾರ್ಥನೆ ಮಾಡೋದು ಎಲ್ಲರಲ್ಲೂ ಕೂಡ, ಈ ನಾಡಿನಲ್ಲಿ ಯಾವುದೇ ಜಾತಿ ಧರ್ಮ ಯಾರಿಗೆ ಅನ್ಯಾಯ ಆದಾಗ್ಲೂ ಕೂಡ ಬೀದಿಗೆ ಇಳಿದು ಹೋರಾಟ ಮಾಡೋದ್ರಲ್ಲಿ ಮಾದಿಗರು ಕೂಡ ಮುಂಚೂಣಿ ನಾಯಕರಲ್ಲ ಇದ್ದಾರೆ. ಎಲ್ಲ ನೀವು ಆರ್ ಎಸ್ ಎಸ್ ತಗೊಳ್ಳಿ, ಬಜರಂಗ್ ದಳ ತಗೊಳ್ಳಿ, ಕನ್ನಡ ಪರ ಸಂಘಟನೆಗಳು ತಗೊಳ್ಳಿ, ಪ್ರಗತಿಪರ ಸಂಘಟನೆಗಳು ತಗೊಳ್ಳಿ, ಸಾಹಿತಿಗಳು ತಗೊಳ್ಳಿ, ಇನ್ಯಾವುದೇ ರೀತಿಯಾದಂತಹ ಮನುಷ್ಯ ಪರವಾದಂತಹ ಹೋರಾಟಗಳು ತಗೊಳ್ಳಿ, ಎಲ್ಲದರಲ್ಲೂ ಮಾದಿಗ ಸಮುದಾಯ ಮುಂದೆ ನಿಂತು ಕೆಲಸ ಮಾಡುತ್ತೆ. ಇವತ್ತು ಆ ಸಮುದಾಯ ನನಗೆ ಅನ್ಯಾಯ ಆಗಿದೆ, ನನಗೆ ನ್ಯಾಯ ಕೊಡಿಸಿ ಅಂತ ಸಮಾಜದ ಕೇಳ್ತಾ ಇದೆ. ಸರ್ಕಾರ ಮೋಸ ಮಾಡ್ತಾ ಇದೆ, ಸಚಿವರುಗಳು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ, ನಮ್ಮದೇ ಸಮುದಾಯದ ಸಚಿವರು ಅಸಹಾಯಕರಾಗಿದ್ದಾರೆ, ಅವರು ಆಯಾ ಪಕ್ಷದ ಗೇಟ್ ಕೀಪರ್ಗಳ ತರ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಸಮುದಾಯದ ರಕ್ಷಕರು ಆಗಿಲ್ಲ ಅವರು. ಅರವತ್ತ ಏಳು ಪರ್ಸೆಂಟ್ ವೋಟ್ ಕೊಟ್ಟಂತಹ ಈ ಅಸ್ಪೃಶ್ಯ ಸಮುದಾಯ ನ್ಯಾಯವನ್ನ ಕೇಳ್ತಾ ಇದ್ರೆ ಅನ್ಯಾಯ ಮಾಡ್ತಾ ಇದ್ದೀರಲ್ಲ, ನಾವು ನಿಮಗೆ ವೋಟ್ ಕೊಟ್ಟು, ನಮ್ಮ ಸಮುದಾಯದವರು ನಿಮಗೆ ವೋಟ್ ಕೊಟ್ಟು ನಿಮಗೆ ಅಧಿಕಾರವನ್ನು ಕೊಟ್ಟು ನೂರ ಮೂವತ್ತಾರು ಸೀಟ್ ತಂದ್ರಲ್ಲ, ಅದಕ್ಕೆ ಪ್ರಾಯಶ್ಚಿತ್ತವಾಗಿ, ನಾವು ಮಾಡಿರೋ ತಪ್ಪಿಗೆ ಪ್ರಾಯಶ್ಚಿತ್ತವಾಗಿ ನಮ್ಮನ್ನ ನಾವು ದಂಡಿಸ್ಕೊಳ್ತೀವಿ. ನಾವೆಲ್ಲರೂ ಕೂಡ ಏನು ಅರೆಬೆತ್ತಲೆಯಾಗಿ ನಮಗೆ ನಾವು ಚಡಿ ಏಟು ಹೊಡ್ಕೊಳ್ಳುವಂತ ಕೆಲಸವನ್ನ ಮಾಡಿ ಕ್ಷಮಿಸ್ಬಿಡ್ರಪ್ಪ ಸರ್ಕಾರವೇ, ನಿಮ್ಮನ್ನ ಅಧಿಕಾರಕ್ಕೆ ತಂದಿದ್ದಕ್ಕೆ ಸರಿಯಾದ ಬಹುಮಾನ ಕೊಟ್ಟಿದ್ದೀರಿ, ನಮ್ಮ ಸಮುದಾಯದ ತಪ್ಪಿಗೆ ನಾವು ಶಿಕ್ಷೆ ಅನುಭವಿಸ್ತಾ ಇದೀವಿ ಅಂತ ಚಡಿ ಏಟು ಹೊಡ್ಕೊಂಡು ನಾವು ಅಲ್ಲಿಂದ ನಮ್ಮ ಅರೆಬೆತ್ತಲೆ ಪಾದಯಾತ್ರೆ ಪ್ರಾರಂಭ ಮಾಡ್ತೀವಿ. ಅಲ್ಲಿಂದ ಆ, ಮೈಸೂರಿಗೆ ಬಂದು ತಂಗ್ತೀವಿ. ಹದಿಮೂರು ಕಿಲೋಮೀಟರ್ ಮೊದಲನೇ ದಿವಸ ಅಲ್ಲಿ ತಂಗ್ತೀವಿ. ಆ ನಂತರ ಬೆಳಗ್ಗೆ ನಾವು ಮೈಸೂರಿನ ಡಿ ಸಿ ಕಚೇರಿ ಮುಂದೆ ಡಿ ಸಿ ಕಚೇರಿ ಮುಂದೆ ಮೈ ಮೇಲೆ ಮಲ ಸುರ್ಕೊಳ್ಳುವಂತಹ ಒಂದು ಅನಾಗರಿಕವಾದಂತಹ ವರ್ತನೆಯನ್ನ ನಾವು ತೋರಿಸ್ತಾ ಇದ್ದೀವಿ. ಇದು ಯಾಕೆ ಅನಾಗರಿಕ ಅಂತ ನಾನೇ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅನಾಗರಿಕ ಸರ್ಕಾರಕ್ಕೆ ಅನಾಗರಿಕವಾದಂತಹ ಉತ್ತರ. ಈಗ ಅವರು ನಾಗರಿಕರಾಗಿ ನಡ್ಕೊಂಡಿದ್ರೆ, ನಾಲಿಗೆ ಮೇಲೆ ನಿಂತಿದ್ದಿದ್ರೆ, ಇದು ಅನ್ನ ತಿನ್ನೋ ನಾಲಿಗೆ ಅಂತ ತೋರಿಸಿದ್ದಿದ್ರೆ ನಾವು ಕೂಡ ನಾಗರಿಕವಾಗಿ ಅವ್ರ ಹತ್ರ ನಡ್ಕೋತಾ ಇದ್ವಿ. ಅನಾಗರಿಕವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿ ಮಾತಿನ ತಪ್ಪಿ ನಂಬಿಕೆ ದ್ರೋಹ ಮಾಡಿದಂಥ ಸರ್ಕಾರಕ್ಕೆ ನಾವು ಅನಾಗರಿಕವಾದಂತಹ ವರ್ತನೆಯ ಮೂಲಕವೇ ನಾವು ಉತ್ತರವನ್ನ ಕೊಡ್ತಾ ಇದ್ದೀವಿ. ಮೈ ಮೇಲೆ ಮಲ ಸುರ್ಕೊಳ್ಳೋ ಕೆಲಸವನ್ನ ಮಾಡ್ತೀವಿ. ಯಾವತ್ತು? ಇಪ್ಪತ್ತ ಐದನೇ ತಾರೀಕು. ಇಪ್ಪತ್ತಾರನೇ ತಾರೀಕು ಮೆಲ್ಲಳ್ಳಿ, ಅಲ್ಲಿಂದ ಹತ್ತು ಕಿಲೋಮೀಟರ್ ನಂತರ ಅಲ್ಲಿ ಏನು ಈ ಸರ್ಕಾರದ ಸಚಿವರು ಏನು ಭ್ರಷ್ಟಾಚಾರದ ತೊಡಗಿದಾರಲ್ಲ, ಅವರ ಪ್ರತಿಮೆಗಳನ್ನ, ಅವರ ಮುಖವಾಡಗಳನ್ನ ಧರಿಸಿ, ನಾವು ಅವರ ಮುಖವಾಡಗಳನ್ನ ನಾವು ಧರಿಸ್ತೀವಿ, ನಮ್ಮ ಕೊರಳಲ್ಲಿ ಚಪ್ಪಲಿ ಹಾರ ಹಾಕೋತೀವಿ. ಅಂದ್ರೆ ಅವರ ಸ್ವರೂಪವಾಗಿ ಹೇಳ್ತೀವಿ. ಈಗ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಮುಖವಾಡ ನಾನು ಹಾಕೊಂಡ್ರೆ, ನಾನು ಚಪ್ಪಲಿ ಹಾರ ಹಾಕೊಂಡ್ರೆ ನಾನೇ ಮುಖ್ಯಮಂತ್ರಿಯಾಗಿ ಮಾತಾಡ್ತೀನಿ, ಕ್ಷಮಿಸ್ಬಿಡ್ರಪ್ಪ, ನಾನು ಜಗಜೀವನ್ ರಾಮ್ರವರ ಜನ್ಮ ದಿನಾಚರಣೆ ದಿವಸ ನಿಮ್ಮ ಜ ಏನೋ ಹಕ್ಕೊತ್ತಾಯ ಏನಿತ್ತು ಅದನ್ನ ಈಡೇರಿಸ್ತೀನಿ ಅಂತ ಮಾತು ಕೊಟ್ಟು ಜಗಜೀವನ್ ರಾಮ್ರವರಿಗೆ ಅವಮಾನ ಮಾಡಿದ್ದೀನಿ ನಾನು. ಅವರ ಜನ್ಮ ದಿನಾಚರಣೆ ರಾಷ್ಟ್ರನಾಯಕರಾದಂತಹ ಜಗಜೀವನ್ ರಾಮ್ರವರ ಹೆಸರಿನಲ್ಲಿ ಮಾದಿಗ ಸಮುದಾಯಕ್ಕೆ ಸುಳ್ಳು ಹೇಳಿದ್ದೀನಿ ನಾನು. ಆ ಕಾರಣಕ್ಕೆ ನನ್ನ ಕ್ಷಮಿಸ್ಬಿಡ್ರಪ್ಪ ಅಂತ ಚಪ್ಪಲಿ ಹಾರ ಹಾಕೊಂಡು ಮುಖ್ಯಮಂತ್ರಿಯ ಮುಖವಾಡ ತೊಟ್ಕೊಂಡು ಕ್ಷಮೆಯನ್ನ ಕೇಳುವಂತಹ ಪ್ರತಿಭಟನೆಯನ್ನ ನಡೆಸ್ತೀವಿ. ಆ ನಂತರ ನಾವು ಬನ್ನೂರಿಗೆ ಬರ್ತೀವಿ. ಬಹುಶಃ ಈ ಏನು ಭ್ರಷ್ಟಾಚಾರದಲ್ಲಿ ತೊಡಗಿರುವಂತಹ, ನಮಗೆ ಮಾತು ತಪ್ಪಿರುವಂತಹ, ಒಳ ಮೀಸಲಾತಿಯನ್ನು ಜಾರಿಗೊಳಿಸುವಲ್ಲಿ ಬಡ್ತಿ ತಡೆಯೋದ್ರಲ್ಲಿ ವಿಫಲರಾಗಿರುವಂತಹ ಲಕ್ಷಾಂತರ ಕೋಟಿ ರೂಪಾಯಿಗಳ ಅವ್ಯವಹಾರದಲ್ಲಿ ತೊಡಗಿರುವಂತಹ ಪರಮೇಶ್ವರಿಂದ ಹಿಡಿದು ಕೆ ಎಚ್ ಮುನಿಯಪ್ಪನವರೆಗೂ ಕೂಡ ಎಲ್ಲರ ಪ್ರತಿಮೆಗಳನ್ನ ಕತ್ತೆ ಮೆರವಣಿಗೆ ಮಾಡೋದಕ್ಕೆ ತಯಾರಾಗಿದೆ. ಈ ರೀತಿಯಾದಂತಹ ಹಲವು ಸ್ವರೂಪದ ವಿನೂತನವಾದಂತಹ ಮತ್ತು ಉಗ್ರ ಸ್ವರೂಪದ ಅನಾಗರಿಕ ವರ್ತನೆ, ನಾನೇ ಕ್ಲೈಮ್ ಮಾಡ್ತಾ ಇದ್ದೀನಿ, ಅನಾಗರಿಕ ವರ್ತನೆಯ. ಯಾಕಂದ್ರೆ ಪರ್ಕೆ ಹಿಡ್ಕೊಂಡು ಪರ್ಕೆ ಜಾತ ಮಾಡ್ತೀವಿ, ಅರೆಬೆತ್ತಲೆಯಾಗಿ ಪಂಜಿನ ಮೆರವಣಿಗೆ ಮಾಡ್ತೀವಿ, ಪರ್ಕೆ ತಗೊಂಡು ಹೊಡ್ಕೊಳ್ಳುವಂತ ಕೆಲಸ ಮಾಡ್ತೀವಿ. ಸರ್ಕಾರಕ್ಕೆ ಮುಜುಗರ ಆಗ್ಬೇಕು. ಯಾಕೆ ಅಂತಂದ್ರೆ ನಾವು ವೋಟ್ ಕೊಟ್ಟು ಅಧಿಕಾರಕ್ಕೆ ತಂದಾಗ ಸರ್ಕಾರಕ್ಕೆ ನಾವು ಕ್ಷಮೆ ಕೇಳ್ತಾ ಇದ್ದೀವಿ. ನಿಮ್ಮನ್ನ ಅಧಿಕಾರಕ್ಕೆ ತಂದಿದ್ದಕ್ಕೆ ತಪ್ಪಾಯ್ತಪ್ಪ, ನಿಮ್ಮನ್ನ ಅಧಿಕಾರಕ್ಕೆ ತಂದು ನಾವು ತಪ್ಪು ಮಾಡ್ಬಿಟ್ವಪ್ಪ ಅನ್ನೋ ಅನಾಗರಿಕ ವರ್ತನೆಯ ಪ್ರತಿಭಟನೆಗಳನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಏನು ರಥಯಾತ್ರೆ ಇಲ್ಲಿಗೆ ಮೊಟಕುಗೊಳಿಸಿ ಪಾದಯಾತ್ರೆ ಉಗ್ರ ಸ್ವರೂಪಕ್ಕೆ, ಅನಾಗರಿಕ ವರ್ತನೆಗೆ ಮತ್ತು ಏನೋ ಬಹಳ ಪ್ರಾಣಾಂತಿಕವಾಗಬಹುದಾದಂತಹ ಒಂದು ಒಂದು ಹೋರಾಟಕ್ಕೆ ನಾವು ಅಣಿಯಾಗ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಸರ್ಕಾರವೇ ಕಾರಣ, ನಾವು ಕಾರಣ ಅಲ್ಲ. ಮತ್ತೆ ನಮಗೆ ಬಡ್ತಿ ನೇಮಕಾತಿಯನ್ನ ನಿಲ್ಲಿಸ್ತೀವಿ, ನಮ್ಮನ್ನು ನಂಬಿ ಅಂತ ಸರ್ಕಾರ ಮತ್ತೆ ನಮ್ಮ ಮಧ್ಯದಲ್ಲಿ ಏನೊಂದು ರಾಜಿ ಸಂಧಾನಕ್ಕೆ ಬಂದಂತಹ ಮಾಜಿ ಸಚಿವರುಗಳು ಮತ್ತೆ ಒಳಮೀಸಲಾತಿ ಕಾಂಗ್ರೆಸ್ ಅಲ್ಲಿ ಗುರುತಿಸ್ಕೊಂಡಂತ ಒಳಮೀಸಲಾತಿ ಹೋರಾಟಗಾರರಿದ್ರಲ್ಲ, ಅವ್ರ ಮಾತಿಗೆಲ್ಲ ಬೆಲೆ ಕೊಟ್ಟಿದ್ವಲ್ಲ ನಾವು, ಅದು ಕೂಡ ತಪ್ಪಾಯ್ತು. ಅವರಲ್ಲೂ ಕ್ಷಮೆ ಕೇಳ್ತಾ ಇದ್ವಿ ನಾವು. ನಿಮ್ಮ ಮಾತನ್ನ ನಂಬಿದ್ವಲ್ಲ ನಾವು, ಈ ಸಮುದಾಯಕ್ಕೆ ನ್ಯಾಯ ಕೊಡಿಸ್ತೀರಿ ಅಂತ ನಂಬಿದ್ವಲ್ವಾ, ನಿಮ್ಮ ಮಾತನ್ನ ನಂಬಿ ಶಾಂತಿಯುತವಾಗಿ ನಾವು ರಥಯಾತ್ರೆ ಮುಂದುವರಿಸಿದ್ವಲ್ವಾ, ತಪ್ಪಾಯ್ತು ಸ್ವಾಮಿ, ಕ್ಷಮಿಸ್ಬಿಡಿ, ನಿಮ್ಮ ಮಾತು ನಂಬಾರ್ದಿತ್ತು ನಾವು. ನಾವು ಅದೇ ಉಗ್ರ ಸ್ವರೂಪದ ಹೋರಾಟವನ್ನ ಪಾದಯಾತ್ರೆಯಲ್ಲಿ ಏನ್ ಮಾಡಿದ್ವಲ್ಲ ಅದನ್ನೇ ಮುಂದುವರಿಸಿದ್ರೆ, ಬಹುಶಃ ನಮ್ಮ ಶಕ್ತಿಯನ್ನೇ ನಾವು ನಂಬಿದ್ದಿದ್ರೆ ಇಷ್ಟೊತ್ತಿಗಾಲೇ ನಾವು ನಮ್ಮ ಬಡ್ತಿಯನ್ನ ನಿಲ್ಲಿಸಿ ನಮ್ಮ ನ್ಯಾಯವನ್ನ ನಾವು ಪಡ್ಕೊಳ್ತಾ ಇದ್ವಿ. ನಿಮ್ಮನ್ನು ನಂಬಿ ನಯವಂಚಕರನ್ನ, ಕಾಂಗ್ರೆಸ್ ಮೊದಲೇ ನಯವಂಚಕ ಸರ್ಕಾರ, ಈ ನಯವಂಚಕ ಸರ್ಕಾರವನ್ನ ನಂಬಿದ್ದು ನಮ್ಮ ತಪ್ಪಾಯ್ತು ಅಂತ ಈ ನಾಡಿನ ಕ್ಷಮೆಯನ್ನು ಕೇಳ್ತಾ ಇದ್ವಿ. ಹಾಗಾಗಿ ಉಗ್ರ ಸ್ವರೂಪದ ಹೋರಾಟಕ್ಕೆ ನಾವು ಮುಂದಾಗ್ತಾ ಇದ್ದೀವಿ. ಸಮುದಾಯದ ಒಂದು ಬೇಡಿಕೆ, ಸಮುದಾಯದ ಅಸಹಾಯಕ ಸಮುದಾಯ ಇವತ್ತು ಕೈ ಕಟ್ಕೊಂಡಿದ್ದು, ಇಡೀ ಕ ಸಮುದಾಯ ಎಲ್ಲರೂ ಕೈ ಬಿಟ್ಟಿರುವಾಗ ನಾವು ನಮ್ಮ ಹಕ್ಕಿಗಾಗಿ ಅಂತ ಯಾಕೆ ಎಲ್ಲರೂ ಕೈ ಬಿಟ್ಟಿದ್ದು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅಲ್ಲೆಲ್ಲೋ ಬರ್ಮಾದಲ್ಲಿ ಗಲಾಟೆ ಆಯ್ತು, ಇಲ್ಲೆಲ್ಲೋ ಸಿರಿಯಾದಲ್ಲಿ ಕೊಲೆ ಆಯ್ತು, ಅಲ್ಲೆಲ್ಲೋ ಪಾಕಿಸ್ತಾನದಲ್ಲಿ ಯುದ್ಧ ಆಯ್ತು, ಇನ್ನೆಲ್ಲೋ ಉಕ್ರೇನಲ್ಲಿ ಯುದ್ಧ ಆಯ್ತು. ಇಲ್ಲಿರುವಂತಹ Karnataka ದ ಎಲ್ಲ ಪ್ರಗತಿಪರ ಚಿಂತಕರು, ಸಾಹಿತಿಗಳು, ಹೋರಾಟಗಾರರು ಏನು ಕರುಳು ಕಿತ್ತು ಬರುವಂಗೆ ಅಳ್ತಾರೆ, ಎಷ್ಟು ಮನುಷ್ಯತ್ವದ ಮಾತುಗಳನ್ನ ಮಾತಾಡ್ತಾರೆ. ತನ್ನ ಜೊತೆಯಲ್ಲೇ ಇರುವಂತಹ, ತನ್ನೆಲ್ಲ ಹೋರಾಟಗಳಲ್ಲಿ ಭಾಗಿಯಾಗಿರುವಂತಹ ಮಾದಿಗ ಸಮುದಾಯ ಇವತ್ತು ನ್ಯಾಯ ಅಂತ ಬೀದಿಲಿ ನಿಂತಿದ್ರೆ ಯಾವ ಪ್ರಗತಿಪರನು ಬರ್ತಾ ಇಲ್ಲ. ಯಾವನು ಕೂಡ ಈ ಸರ್ಕಾರದ ವಿರುದ್ಧ ಇಷ್ಟು ಅನ್ಯಾಯ ಮಾಡ್ತಾ ಇದ್ರಲ್ಲ, ಇಷ್ಟು ಮೋಸ ಮಾಡ್ತಾ ಇದ್ರಲ್ಲ, ಇದು ಸರಿಯಲ್ಲ, ಮನುಷ್ಯತ್ವಕ್ಕೆ ವಿರುದ್ಧ ಅಂತ ಯಾವ ಪ್ರಗತಿಪರರು ಮಾತಾಡ್ತಾ ಇಲ್ಲ. ಅಬ್ಸರ್ವ್ ಮಾಡಿ, ಮಾದಿಗ ಸಮುದಾಯದ ಹೋರಾಟಗಾರರಿಲ್ಲದೆ, ಮಾದಿಗ ಸಮುದಾಯದ ಕಾಲಾಳುಗಳಿಲ್ಲದೆ ಈ ಪ್ರಗತಿಪರ ಹೋರಾಟಗಳು ನಡೆದಿದ್ದಾವ Karnataka ದಲ್ಲಿ? ನಡೆಯಕ್ಕೆ ಸಾಧ್ಯ ಇದೆಯಾ? ಕನ್ನಡ ಪರ ಹೋರಾಟಗಳು ನಡೀತಾವ? ಬೇರೆ ಯಾವ್ದು ಯಾವುದೇ ಧಾರ್ಮಿಕ ಹೆಸರಲ್ಲಿ ಕಟ್ಕೊಂಡಂತ ಸಂಘಟನೆಗಳಿದಾವ, ಅವು ನಡೀತಾವ? ಇಲ್ಲ. ಆದ್ರೆ ಅವ್ರು ಯಾರು ಕೂಡ ನಮ್ಮ ಪರವಾಗಿ ಧ್ವನಿ ಎತ್ತುತ್ತಾ ಇಲ್ಲ. ಅನಾಥ ಪ್ರಜ್ಞೆ ಕಾಡ್ತಾ ಇದೆ ಇವತ್ತು ಮಾದಿಗ ಸಮುದಾಯಕ್ಕೆ. ಜಾರಿಯಾಗಲೇ, ಜಾರಿಯಾಗಲಿ, ಜಾರಿಯಾಗಲಿ, ಜಾರಿಯಾಗಲಿ. ಒಳ ಮೀಸಲಾತಿ ಜಾರಿ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡ್ತಿ ನೇಮಕಾತಿ ನಿಲ್ಲಿಸದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡ್ತಿ ನೇಮಕಾತಿ ನಿಲ್ಲಿಸದ ಕಾಂಗ್ರೆಸ್ ಸರ್ಕಾರಕ್ಕೆ. ಅನ್ನ ತಿನ್ನುವ ನಾಲಿಗೆ ಇದ್ದರೆ ಕೊಟ್ಟ ಮಾತು ಉಳಿಸಿಕೊಳ್ಳಿ ಸಿದ್ದರಾಮಯ್ಯ, ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಸಿದ್ದರಾಮಯ್ಯ
ಅನ್ನ ತಿನ್ನುವ ನಾಲಿಗೆ ಇದ್ದರೆ ಕೊಟ್ಟ ಮಾತು ಉಳಿಸಿಕೊಳ್ಳಿ ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಸಿದ್ದರಾಮಯ್ಯ.
ಅನ್ನ ತಿನ್ನುವ ನಾಲಿಗೆ ಇದ್ದರೆ ಕೊಟ್ಟ ಮಾತು ಉಳಿಸಿಕೊಳ್ಳಿ ಸಿದ್ದರಾಮಯ್ಯ.
ಸಿದ್ದರಾಮಯ್ಯ
ಬಡ್ತಿ ನೇಮಕಾತಿ ನಿಲ್ಲಿಸಿ, ಒಳ ಮೀಸಲಾತಿ ಜಾರಿಗೊಳಿಸಿ. ಬಡ್ತಿ ನೇಮಕಾತಿ ನಿಲ್ಲಿಸಿ, ಬಡ್ತಿ ನೇಮಕಾತಿ ನಿಲ್ಲಿಸಿ, ಬಡ್ತಿ ನೇಮಕಾತಿ ನಿಲ್ಲಿಸಿ.
ಜಾರಿಗೊಳಿಸಿ.
ಜೈ ಭೀಮ್. ಜಾರಿಯಾಗಲೇ, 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 ಜಾರಿಯಾಗಲೇ. ಅನ್ನ ತಿನ್ನುವ ನಾಲಿಗೆ ಇದ್ದರೆ ಬಡ್ತಿ ಮೀಸಲಾತಿ ನಿಲ್ಲಿಸಿ. ಅನ್ನ ತಿನ್ನುವ ನಾಲಿಗೆಯಾದರೆ ಬಡ್ತಿ ನೇಮಕಾತಿ ನಿಲ್ಲಿಸಿ. ಅನ್ನ ತಿನ್ನುವ ನಾಲಿಗೆಯಾದರೆ ಬಡ್ತಿ ಮೀಸಲಾತಿ ನಿಲ್ಲಿಸಿ. ಅನ್ನ ತಿನ್ನುವ ನಾಲಿಗೆಯಾದರೆ ಬಡ್ತಿ ನೇಮಕಾತಿ ನಿಲ್ಲಿಸಿ. ಬಡ್ತಿ ನೇಮಕಾತಿ ನಿಲ್ಲಿಸಿ. ಬಡ್ತಿ ನೇಮಕಾತಿ ನಿಲ್ಲಿಸಿ. ಬಡ್ತಿ ನೇಮಕಾತಿ ನಿಲ್ಲಿಸದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡ್ತಿ ನೇಮಕಾತಿ ನಿಲ್ಲಿಸದ ಕಾಂಗ್ರೆಸ್ ಸರ್ಕಾರಕ್ಕೆ
ವಚನ ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಮಾತು ತಪ್ಪಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಬ್ಲಾಕ್ ಮೇಲ್ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ,
ಜೈ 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 ಭೀಮ್.
ಜಯವಾಗಲಿ,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜಯವಾಗಲಿ, ಜಯವಾಗಲಿ.
ಒಳ ಮೀಸಲಾತಿ ಒಳ ಮೀಸಲಾತಿ ಒಳ ಮೀಸಲಾತಿ ಮಾಡದ ಸಿದ್ದರಾಮಯ್ಯಗೆ, ಒಳ ಮೀಸಲಾತಿ ಜಾರಿ ಮಾಡದ ಸಿದ್ದರಾಮಯ್ಯಗೆ ಬೇಕೇ ಬೇಕು, ಬೇಕೇ ಬೇಕು.
ಜಾರಿಯಾಗಲಿ, ಜಾರಿಯಾಗಲಿ. ಧಿಕ್ಕಾರ, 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 ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.